ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತಿನ ಲಾಗ್ ಬಂದುಬಿಟ್ಟು ಹಾಗೆ ಇದು ಪೈಟ ಲಂಗ ತೊಗೊಂಡಿದ್ದಾರೆ ನನ್ನ ಹತ್ರನೇ. ಹಾಗೆ ಇದನ್ನು ಸ್ಟಿಚ್ ಮಾಡಬೇಕು ಅಂತ ಹೇಳಿದರು, ಅದಕ್ಕೆ ಇವತ್ತು ಸ್ಟಿಚ್ ಮಾಡ್ತಾಯಿದ್ದೀನಿ. ನಿನ್ನೆ ತೊಗೊಂಡಿದ್ರು, ಇಲ್ಲೇ ಬ್ಲೌಸ್ ಹೊಲಿಯೋದಕ್ಕೆ ಕೊಟ್ಟೋಗಿದ್ದಾರೆ. ಹಾಗೆ ಸ್ಟಿಚ್ ಮಾಡೋದಕ್ಕೆ ಇದಕ್ಕೆ ಬೆಲ್ಟು ಮತ್ತು ಬ್ಲೌಸ್ ಪೀಸ್ ಬಂದಿದೆ, ಜೊತೆಗೆ ದುಪಟ್ಟ ಕೂಡ ಬಂದಿದೆ. ಸೊ ನಾನು ಇದು ಬಂದುಬಿಟ್ಟು ಬ್ಲೌಸ್ ಯಾವ ಥರ ಅಂದರೆ ತೋಳಿಗೆ ಸ್ಲೀವ್ಲೆ ಸ್ಲೀವ್ಗೆಲ್ಲ ಸ್ವಲ್ಪ ಬಫ್ ಬರೋ ಥರ ಹೇಳಿದ್ದಾರೆ, ಈ ಥರ ಕ್ರಾಸ್ ಬಫ್ ಬರುತ್ತಲ್ವ ಆ ರೀತಿ. ಅದಕ್ಕೆ ಇವಾಗ ಕಟ್ಟಿಂಗ್ ಮಾಡ್ತಾಯಿದ್ದೀನಿ, ಆ ಕಟ್ಟಿಂಗ್ ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಈಸಿಯಾಗಿ ಆರಾಮ್ಸೆ ಕಲಿಬೋದು. ಈ ರೀತಿ ಒಂದು ಮಾ ಈ ರೀತಿ ಒಂದು ಡಿಸೈನ್ ಬ್ಲೌಸು ಇದು ಸ್ಟಿಚ್ ಮಾಡಿದರೆ ಖಂಡಿತವಾಗ್ಲೂ ವೀಡಿಯೋ ಶೇರ್ ಮಾಡ್ತೀನಿ. ಲಾಗ್ ಜೊತೆಗೆ ಕಟಿಂಗ್ ಕೂಡ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆಯೇ ಅದಾದಮೇಲೆ ನಾನು ಮತ್ತೆ ಲಾಗ್ ಮತ್ತೆ ಮಾಡುವೆ. ಇದು ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಮಾಡೋಕ್ಕೆ ಮಾಡೋಕ್ಕಾಗಿಲ್ಲ, ಕಟ್ಟಿಂಗ್ ಅಷ್ಟೇ ಮಾಡಿಕೊಂಡು ನಾನು ಮತ್ತೆ ಅಡುಗೆ ಮಾಡಬೇಕು. ಇವತ್ತು ಭಾನುವಾರ ಇರೋದ್ರಿಂದ ಹಾಗೆ ಬಿರಿಯಾನಿ ಮಾಡಬೇಕು ಅಂತ ಹೇಳಿದ್ಲು ಹೇಳಿದರು ನನ್ನ ಮಗಳು, ಸಾರಿ. ಸೊ ಹಾಗಾಗಿ ನಾನಿವತ್ತು ಬಿರಿಯಾನಿ ಮಾಡೋದು ಕೂಡ ಇವತ್ತು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ಮುಂದೆ ಒಳ್ಳೊಳ್ಳೆ ವೀಡಿಯೋ ಮತ್ತು ಒಳ್ಳೊಳ್ಳೆ ಕಂಟೆಂಟ್ ಇರೋಂಥ ವೀಡಿಯೋ ಹಾಕ್ತೀನಿ. ಅದಾದಮೇಲೆ ಈ ರೀತಿ ಒಂದು ಬಂದಿದೆ ನೋಡಿ. ಇದು ಬ್ಲೌಸ್ ಪೀಸು ದುಪ್ಪಟ್ಟಕ್ಕೆ ಬಂದಿರೋಂಥದ್ದು. ಲೈನಿಂಗ್ ಮತ್ತು ನಾನೇ ಹಾಕಿದ್ದೀನಿ, ಅವರು ಕಾಟನ್ ಬೇಡ ಅಂತ ಅಂದಿದ್ದಕ್ಕೆ ಬ್ಲೌಸ್ ಪೀಸ್ ಇರೋಂಥದ್ದೇ ಹಾಕಿದ್ದೀನಿ, ನಾರ್ಮಲ್ ಬ್ಲೌಸ್ ಪೀಸು. ಸೊ ಈಗ ಇದು ತೋಳು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ, ಸ್ಲೀವ್ಲೆಸ್. ಇವಾಗ ಬಾಡಿ ಇದು princess cut blouse, boat neck ಇಟ್ಬಿಟ್ಟು ಪ್ರಿನ್ಸಸ್ ಕಟ್ ಹೊಲಿತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತೆ ಬ್ಲೌಸು. ವೀಡಿಯೋ ನೋಡ್ತೀನಿ ಇದ್ದರೆ ಶೇರ್ ಮಾಡ್ತೀನಿ ಯಾವ ರೀತಿ ಆಗಿದೆ ಅಂತ. ಸೊ ನನಗೂ ಕೂಡ ತುಂಬಾ ಬೇಜಾರಾಯಿತು, ಅದು ನೋಡಬೇಕು ವೀಡಿಯೋ ಐತೆ ಇಲ್ಲ ಅಂತ ನೋಡಿಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀನಿ, ವೀಡಿಯೋ ಶೇರ್ ಮಾಡ್ತೀನಿ. ಪ್ರಿನ್ಸಸ್ ಕಟ್ ಬ್ಲೌಸ್ ಹೊಲಿತಾ ಇದ್ದೀನಿ ಈಗ. ಕಟ್ಟಿಂಗ್ ಮಾತ್ರ ತುಂಬ ಈಸಿಯಾಗಿ ಮಾಡ್ಬೋದು ಆರಾಮಾಗಿ. ಹಾಗಾಗಿ ನಾನು ಈಸಿ ಮೆಥಡಲ್ಲೇ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ಕಲಿತಾ ಇರ್ತೀರಲ್ವ ಬಿಗಿನರ್ಸ್ ಎಲ್ಲರೂ ಈಸಿ ಆಗತ್ತೆ ಅಂತ ಅಂದ್ಕೊಂಡು. ಇದು ಬಂದ್ಬಿಟ್ಟು ನಾನು ಪ್ರಿನ್ಸಸ್ ಕಟ್ಟು ಬೋಟ್ ನೆಕ್ ಆಗಿರೋದ್ರಿಂದ ಆರು ಇಂಚ್ ಇಕ್ತಾ ಇದ್ದೀನಿ. ಆರ್ಮೋಲ್ಸ್ ಬಂದ್ಬಿಟ್ಟು ನಾನು ಐದೂವರೆ ಇಂಚ್ ತೊಗೊಳ್ತಾ ಇದ್ದೀನಿ. ಹಾಗೆ ಇದು ನೆಕ್ಕಿಗೆ ಮೂರು ಇಂಚು ವಿಡ್ತ್ ತೊಗೊಳ್ತಾ ಇದ್ದೀನಿ. ಇದು ನೋಡಿ ಇದು ಐದೂವರೆ ತೊಗೊಂಡಿದ್ದೀನಿ. ಹಾಗೆಯೇ ಇದು ಮತ್ತು ಐದು ಇಂಚು ಉದ್ದ ಲೆಂತ್ ತೊಗೊಂಡಿದ್ದೀನಿ ಇದು ನೆಕ್ಕಿಗೆ. ಅಗಲ ಬಂದ್ಬಿಟ್ಟು ಮೂರು ಇಂಚು ತೊಗೊಂಡಿದ್ದೀನಿ. ಈಗ ನೋಡಿ, ಇದು ಈ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ. ಪ್ರಿನ್ಸೆಸ್ ಕಟ್ ಬ್ಲೌಸ್ ತುಂಬ ಈಸಿಯಾಗಿ ಕಟ್ ಮಾಡೋದು, ತುಂಬ ಈಸಿ ಕೂಡ ಆಗುತ್ತೆ ಹೊಲಿಯೋದಕ್ಕೆ ಕೂಡ. ಹಾಗಾಗಿ ಇದು ಪೀಸ್ ಪೀಸ್ ಮಾಡ್ಕೊಂಬಿಟ್ರೆ ಅಂದರೆ ಜಾಯಿಂಟ್ ಮಾಡೋಕ್ಕಾರ ಸ್ವಲ್ಪ ಇದಾಗತ್ತೆ. ಹಾಗಾಗಿ ನಾನು ಇದೇ ಯಾವ ಮೆಥಡಲ್ಲಿ ತೋರಿಸ್ತೀನಿ ಅಂತ ನೋಡಿ ಒಂದು ವಿಡಿಯೋದ ಆಗಲೇ ಆಲ್ಮೋಸ್ಟ್ ಹಾಕಿದ್ದೀನಿ ನಾನು. ಈಗ ನೆಕ್ಸ್ಟು ಯಾವುದಾದ್ರೂ ನೋಡ್ತೀನಿ ಮತ್ತು ಬ್ಲೌಸು ಸ್ಟಿಚ್ ಮಾಡೋವಿದ್ದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ನೋಡಿ. ಹಾಗೆ ಬೋಟ್ ನೆಕ್ ಬಂದುಬಿಟ್ಟು ಹಿಂದಗಡೆ ಮೂರು ಇಂಚ್ ಅಗಲಕ್ಕೆ ನಾನು ಉದ್ದ ಬಂದುಬಿಟ್ಟು ಮೂರು ಇಂಚು ಅಗಲ ಒಂದು ಮೂರುವರೆ ಇಂಚು ತೊಗೊಂಡಿದ್ದೀನಿ. ಚೆನ್ನಾಗಾಗಿತ್ತು ಅದು ತುಂಬ. ಆಮೇಲೆ ಅಳತೆ ಮೆಜರ್ಮೆಂಟ್ ಇರಲಿಲ್ಲ ಹುಡುಗಿದು ಬ್ಲೌಸು, ಹಾಗೆ ನನ್ನ ಅಳತೆ ಪ್ರಕಾರನೇ ಹೊಲ್ದಿದ್ದೀನಿ. ಆದರೆ ತುಂಬ ಚೆನ್ನಾಗಿ ಕೂತಿತ್ತು ಬ್ಲೌಸು. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ ನಾನು, ಏಕೆಂದರೆ ಒಂದೊಂದು ಟೈಮಲ್ಲಿ ವಿಡಿಯೋ ಮಾಡೋದಕ್ಕೆ ನೆನಪು ಆಗೋದಿಲ್ಲ. ಹಾಗಾಗಿ ಸೊ ನೋಡಿ, ಈ ರೀತಿ ಒಂದು ನನ್ನ ಒಂದು ಕಟಿಂಗ್ ಮತ್ತು ಸ್ಟಿಚಿಂಗ್ ಬ್ಲೌಸ್ ಇರುತ್ತೆ. ಅದಾದಮೇಲೆ ನಾನು ಸ್ಟಿಚ್ ಮಾಡಬೇಕಂತ ಅಂದ್ಕೊಂಡು ಹಾಗೆ ಇಟ್ಕೊಂಡೆ. ಮತ್ತು ನನ್ನ ಮಗ ಇದ್ಕೊಂಡು ಈಗ ಇವತ್ತು ಭಾನುವಾರ ಅದರಲ್ಲಿ ಅವನಿಗೆ ಸಹ ಭಾನುವಾರ ದಿನ ಒಂದೇ ಅವನಿಗೆ ರಜೆ ಸಿಗೋದು, ಅದರಲ್ಲಿ ಮಧ್ಯಾಹ್ನ ಟೈಮ್ ಅಷ್ಟೇ. ಆವಾಗ ಮತ್ತೆ ನನ್ನ ಮಗಳು ಕೂಡ ಕಾಲ್ ಮಾಡಿ, ಅಮ್ಮ ಬಿರಿಯಾನಿ ಮಾಡಿ ಕಳಿಸಮ್ಮ ಅಂತಂದ್ಲು. ಹಾಗಾಗಿ ಅವಳಿಗೆ ಮತ್ತೆ ನಾನು ಅಡುಗೆ ಮಾಡಿ ಬಿರಿಯಾನಿ ಮಾಡಬೇಕಂತ ಅಂದ್ಕೊಂಡು ಹಾಗೆ ಕಟ್ಟಿಂಗ್ ಒಂದೇ ಮಾಡಿಕೊಂಡು ಹೋಗಿ ಮತ್ತೆ ಅಡುಗೆ ಮಾಡಿದ್ದು ನಾನು. ಹಾಗಾಗಿ ನಾನು ಬ್ಲೌಸ್ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಫೋನ್ ತೊಗೊಂಡೋಗಿದ್ದ ನನ್ನ ಮಗ. ಹಾಗಾಗಿ ಈಗ ಬಾಡಿ ಮೆಜರ್ಮೆಂಟಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಬಾರ್ಡರ್ ಬಂದಿದೆ, ಹಿಂದಗಡೆ ಕೂಡ ಬಾರ್ಡರ್ ಬಂದಿದೆ, ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ ಕೂಡ ಬಾರ್ಡರ್ ಇದೆ. ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಳ್ಳೆ ಲುಕ್ ಆಗಿತ್ತು ಬ್ಲೌಸು. ಸೊ ನೀವು ಕೂಡ ಕಟಿಂಗ್ ಮತ್ತು ಸ್ಟಿಚಿಂಗ್ ವೀಡಿಯೋ ಬೇಕಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತವಾಗ್ಲೂ ನಾನು ಪ್ರಯತ್ನ ಪಡ್ತೀನಿ ವೀಡಿಯೋ ಮಾಡಿ ಹಾಕೋದಕ್ಕೆ. ಹಾಗಾಗಿ ಸೊ ಈಗ ಇದಾದಮೇಲೆ ಮತ್ತೆ ನಾನು ಅಡುಗೆ ಮಾಡೋದು ವೀಡಿಯೋ ಅಷ್ಟೇ ಮಾಡ್ಕೊಂಡು. ತುಂಬ ಈಸಿ ಮೆಥಡಲ್ಲಿ ಕಟ್ ಮಾಡ್ಬೋದು. ಇದು ಪ್ರಿನ್ಸೆಸ್ ಕಟ್ ಬ್ಲೌಸು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಹೊಲಿಯೋದಕ್ಕೂ ಕೂಡ ಈಸಿ ಇರುತ್ತೆ. ಯಾಕೆ ಅಂತಂದರೆ ಈಗ ನಾವು ಮಾಮೂಲಿ ನಾರ್ಮಲ್ ಬ್ಲೌಸ್ ಹೊಲಿಯೋದಕ್ಕಿಂತ ಈ ರೀ ಈ ಬ್ಲೌಸ್ ತುಂಬ ಈಸಿ ಆಗುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಅಂದರೆ ಟೈಲರಿಂಗ್ ಮಾಡ್ತಾ ಇರೋರು ಇರ್ಬೋದು, ಹಾಗೆ ಹೊಸ್ದಾಗಿ ಕಲಿಯೋಂಥವ್ರು ಇರ್ಬೋದು, ಅಂಥವ್ರಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಈಗ ಬಂದು ಕಟಿಂಗ್ ಎಲ್ಲ ಮಾಡಿದ್ದಾಯಿತು. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡೆಲ್ಲ ಕಟ್ ಮಾಡಿಕೊಂಡು ಅಡುಗೆ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು, ಹಾಗೇ ಮತ್ತೆ ನಾನು ಇನ್ನೂ ಒಂದು ಚಾನಲ್ಲು ಮಾಡಿದ್ದಾಳೆ ನಮ್ಮ ಜ್ಯೋತಿ, ಅವಳಿಗೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕುಕ್ಕಿಂಗ್ ಚಾನಲ್ಲು, ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ತೀವಿ. ಈಗ ಲಾಗ್ ಜೊತೆಗೆ ನಾನು ಒಂದಿಷ್ಟು ಕ್ಲಿಪ್ಪಿಂಗ್ ಇದೆ, ಅದನ್ನು ಶೇರ್ ಮಾಡ್ತೀನಿ. ನೆ ನಾಳಿನ ವೀಡಿಯೋದಲ್ಲಿ ನಾನು ಯಾವ ರೀತಿ ಒಂದು ವಿಡಿಯೋ ಮಾಡಿದ್ದೀವಿ ಅಂತ ಶೇರ್ ಮಾಡ್ತೀನಿ ನೋಡಿ. ಹಾಗೆಯೇ ನಾ ಮತ್ತೆ ಒಂದಿಷ್ಟು ನಾರ್ಮಲ್ ಬ್ಲೌಸ್ ಇದೆ ಸ್ನೇಹಿತರೆ, ಅವರು ತುಂಬಾ ಅರ್ಜೆಂಟ್ ಮಾಡ್ತಾಯಿದ್ರು. ಸೊ ಆ ಬ್ಲೌಸ್ ಕೂಡ ಇವತ್ತು ಸ್ಟಿಚ್ ಮಾಡಬೇಕು. ನಾನು ಬೆಳಗ್ಗೆನೇ ಕೂತ್ ಕೂತ್ಕೊಂಡಿದ್ದೆ ಮತ್ತು ಮಿಷಿನ್ ಹತ್ರ. ಸೊ ಈಗ ನೋಡಿ, ಇದು ನಾರ್ಮಲ್ ಬ್ಲೌಸು. ನಾನು ಎರಡು ಬ್ಲೌಸ್ ಹಾಕ್ಕೊಂಡು ಒಂದೊಂದು ಟೈಮ್ ಕಟ್ ಮಾಡ್ಕೊಂಬಿಡ್ತೀನಿ, ಒಂದೊಂದು ಟೈಮು ನಾಲ್ಕು ಬ್ಲೌಸ್ ಹಾಕ್ಕೊಂಡು ಕಟ್ ಮಾಡ್ಕೊಂಬಿಡ್ತೀನಿ, ಟೈಮು ಇರೋದಿಲ್ಲ ಅನ್ನೋ ರೀಸನ್ನಿಗೆ. ನೋಡಿ, ಈಗ ಬಂದು ನಾನು ಅಡುಗೆ ಮಾಡ್ತಾಯಿದ್ದೀನಿ ನೋಡಿ. ಅದೇ ಹೇಳಿದ್ನಲ್ವ ಬಿರಿಯಾನಿ ಮಾಡಬೇಕಂತ ಅಂದ್ಕೊಂಡು, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಗಡಿಬಿಡಿ ಸ್ನೇಹಿತರೆ, ಯಾಕೆಂದರೆ ಎಲ್ಲ ಒಟ್ಟೊಟ್ಟಿಗೆ ಕೆಲಸ ಮಾಡಬೇಕಂತಂದರೆ ಸ್ವಲ್ಪ ಬೇಜಾರಾಗತ್ತೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಸ್ಟಿಚಿಂಗ್ ಕೆಲಸ ಮುಗಿಸ್ಕೊಂಡು ಎಲ್ಲದೂ ಮಾಡಬೇಕಂತಂದರೆ ಸ್ವಲ್ಪ ಕಷ್ಟ ಆಗತ್ತೆ. ಹಾಗಾಗಿ ಸೊ ಇವಾಗ ನೋಡಿ, ಎಣ್ಣೆ ಹಾಕಿ ಮತ್ತು ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಏಲಕ್ಕಿ ಹಾಕಿದ್ದೀನಿ, ಈರುಳ್ಳಿ ಕೂಡ ಹಾಕಿದ್ದೀನಿ. ಇದು ಮಸಾಲೆ ರುಬ್ಕೊಂಡಿರೋಂಥದ್ದು, ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಇದೆ, ತುಂಬ ಚೆನ್ನಾಗಾಗಿತ್ತು. ನನ್ನ ಮಗಳು ಕೂಡ ತುಂಬ ಚೆನ್ನಾಗಿತ್ತಮ್ಮ ಅಂತ ಹೇಳಿದ್ಲು. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಬೇರೆ ಬಿರಿಯಾನಿ ಮಾಡೋದೇ ಮತ್ತು ಬೇರೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಯಾಕೆ ಅಂತಂದರೆ ಇದರಲ್ಲಿ ಎರಡು ಮೂರು ಥರನೂ ಮಾಡ್ಬೋದು. ನಾನು ಇಷ್ಟು ಚಿಕನ್ ತರಿಸಿದ್ದೀನಿ, ಯಾಕೆಂದರೆ ಚಿಕನ್ ಮಾ ಮಧ್ಯಾಹ್ನ ಟೈಮು ಜಾಸ್ತಿ ತಿನ್ನೋದಿಲ್ಲ, ಬಿ ಹಾಗಾಗಿ ಸ್ವಲ್ಪನೇ ತರಿಸಿದ್ದೆ. ನಮ್ಮ ಮನೆಯವರು ಕೂಡ ಇರಲಿಲ್ಲ, ಹಾಗಾಗಿ ಮುಕ್ಕಾಲು ಕೆ ಜಿ ಚಿಕನ್ ತರಿಸಿದ್ದೆ. ನಾನು ಅರ್ಧ ಕೆ ಜಿ ಬಿರಿಯಾನಿ ಮಾಡಿದ್ದೀನಿ. ಇನ್ನೊಂದು ಕಾಲು ಕೆ ಜಿಯಷ್ಟು ನಾನು ಹಾಗೆ ಸ್ವಲ್ಪ ಸಾಂಬಾರು ಮಾಡ್ಕೊಂಬಿಡೋಣ, ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಈಗ ಚಿಕನ್ ಚೆನ್ನಾಗಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಇನ್ನೊಂದು ಇನ್ನೂ ಒಂದು ಮೆಥಡಲ್ಲಿ ಮಾಡ್ಬೋದು. ಚಿಕನನ್ನು ಮ್ಯಾರಿನೇಟ್ ಮಾಡಿಬಿಟ್ಟು ಅದನ್ನು ಕೂಡ ತುಂಬ ಸಾಫ್ಟಾಗಿರುತ್ತೆ ಚಿಕನ್, ಜಾಸ್ತಿ ಈ ಥರ ಡ್ರೈ ಡ್ರೈ ಇರೋದಿಲ್ಲ. ಅದು ಒಂದು ರೀತಿಯಲ್ಲೂ ಮಾಡಿ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ತುಂಬ ಚೆನ್ನಾಗಾಗಿತ್ತು ಇದು ಕೂಡ. ಸ್ವಲ್ಪನೇ ಚಿಕನ್ ಪೀಸಸ್ಸು ಸ್ವಲ್ಪ ಡ್ರೈ ಥರ ತುಂಬ ರಫ್ ಆಗಿದ್ದು, ಹಾಗಾಗಿ ಅಂದರೆ ಚೆನ್ನಾಗಾಗಿತ್ತು. ನೆಕ್ಸ್ಟ್ ಟೈಮ್ ಮಾಡುವಾಗ ಬೇರೆ ರೀತಿ ತೋರಿಸ್ತೀನಿ. ಯಾಕೆ ಅಂತಂದರೆ ಇದು ಒಂದು ಮಾಮೂಲಿ ಥರನೇ ಮಾಡಿದ್ದು ನಾನು. ನೆಕ್ಸ್ಟ್ ಮೊಸರು ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಮೊಸರು ಸಿಗಲಿಲ್ಲ, ಹಾಗಾಗಿ ಹಾಗೆ ಮಾಡಿಬಿಟ್ಟಿದ್ದೀನಿ ನಾನು. ನೋಡಿ ಇವಾಗ ಚೆನ್ನಾಗಿ ಸ್ವಲ್ಪ ಹೊತ್ತು ಹಾಗೇ ಬೇಯಿಸ್ಬಿಟ್ಟು ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಬೇಕು ಬಿರಿಯಾನಿಗೆ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಹಾಗೇ ಬೇಯಿಸ್ತೀನಿ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋಣ ಅಂತ ಅಂದ್ಕೊಂಡೆ, ಖಾಲಿಯಾಗಿತ್ತು, ಅದಕ್ಕೆ ಬೇರೆ ಇತ್ತು, ಅದನ್ನೇ ಹಾಕ್ಬೇಕಂತ ಅಂದ್ಕೊಂಡೆ. ಇದು ನಂದಿ ಖಾರ ಪುಡಿ ಅಂತ ಬರುತ್ತಲ್ವ, ಅದು ತುಂಬಾ ಚೆನ್ನಾಗಿರುತ್ತೆ. ಇದು ನಾವು ಮನೇಲೇ ಮಾಡ್ಕೊಂಡಿರೋಂಥ ಖಾರದ ಪುಡಿ, ಅದು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಈ ರೀತಿ ನಾವು ಚಿಕನ್ ಐಟಮ್ಮು ಏನಾದರೂ ಮಾಡಿದಾಗ ಒಂದು ಪೀಸ್ ಎತ್ತಿಟ್ಬಿಡಬೇಕು, ತೆಗ್ದಾಕಿ ಅಂತಾರಲ್ವ, ಈಗ ಹೊಟ್ಟೆ ನೋವು ಬರೋದು ಈ ರೀತಿ ಆಗತ್ತೆ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಒಂದು ಪೀಸ್ ತೆಗೆದಿಟ್ಟಿದ್ದೀನಿ. ಈಗ ನನ್ನ ಮಗ ಕೂಡ ಹಾಗೆ ಹೇಗಿರುತ್ತೆ ಟೇಸ್ಟ್ ಅಂತ ನೋಡ್ತಾ ಇದ್ದೆ. ಅದಾದಮೇಲೆ ಇವಾಗ ಅಕ್ಕಿ ನೆನೆಟ್ಟಿದ್ದೀನಿ ಅಲ್ವಾ, ಸ್ವಲ್ಪ ಈಗ ಅಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಯಾಕೆ ಅಂದರೆ ಅಲ್ಲಿ ಹಾಸ್ಟೆಲ್ಲಿಗೆ ಸ್ವಲ್ಪ ಕಳಿಸ್ಬೇಕಾಯ್ತಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಆದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರಾಗೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಇದೇ ರೀತಿ. ಯಾಕೆ ಅಂದರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರೋವಂಥ ವೀಡಿಯೋಗಳು ಶೇರ್ ಮಾಡ್ತೀನಿ ನಾನು. ಹಾಗೆಯೇ ಬ್ಲೌಸ್ ಕಟಿಂಗು ಮತ್ತು ಸ್ಟಿಚಿಂಗು, ಕುಕ್ಕಿಂಗ್ ಮೇಲೆ ಯಾರು ಇಂಟ್ರೆಸ್ಟ್ ಇರುತ್ತೋ ಅದು ಕೂಡ ಒಂದೊಂದು ವೀಡಿಯೋ ಶೇರ್ ಮಾಡ್ತಾ ಹೋಗ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗೆಲ್ಲ ಒಂದು ಕುಕ್ಕರ್ ಒಂದು ಮೂರು ವಿಜಿಲಿಗೆ ಇಟ್ಬಿಟ್ಟೆ ನಾನು. ನೋಡಿ ಈಗ ಆಲ್ಮೋಸ್ಟ್ ಬಿರಿಯಾನಿ ರೆಡಿಯಾಗಿದೆ. ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ, ಎಲ್ಲ ಪೀಸಸ್ ಇದೆ. ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ಇದಾದಮೇಲೆ ನಾನು ಮತ್ತೆ ಇದು ಬಾಕ್ಸ್ ಎಲ್ಲ ಕಟ್ಕೊಟ್ಟು ಮತ್ತೆ ನಾನು ಸ್ಟಿಚಿಂಗ್ ಮಾಡೋದಕ್ಕೆ ಕೂತ್ಕೊಂಡ್ಬಿಟ್ಟೆ. ಮತ್ತೆ ತುಂಬ ಟೈಮ್ ಹಿಡಿಯುತ್ತೆ ಅನ್ನೋ ಒಂದು ಕಾರಣಕ್ಕೆ. ಈ ಕಡೆ ನೋಡಿ ಹಾಗೆ ಚಿಕನ್ ಒಂದು ಸ್ವಲ್ಪ ಉಳಿಸಿದ್ನಲ್ವ, ಅದನ್ನೇ ಸ್ವಲ್ಪ ಸೇರುವ ಥರ ಮಾಡ್ಕೊಂಬಿಡೋಣ, ಮುದ್ದೆಗೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಮುದ್ದೆಗೆ ಸಾಂಬಾರು ಮಾಡ್ತಾಯಿದ್ದೀನಿ ಈ ಕಡೆಗೆ. ಅದಾದಮೇಲೆ ಜೊತೆಗೆ ಈಗ ನನ್ನ ಮಗ ಕೂಡ ಸ್ವಲ್ಪನೇ ಹಾಕ್ಕೊಟ್ಟೆ, ಅವ್ನು ಬಂದು ತಿಂತೀನಮ್ಮ ಅಂತಂದ. ಹಾಗಾಗಿ ಸಾಯಂಕಾಲ ನೈಟು ಮತ್ತೆ ಏನು ಅಡುಗೆ ಮಾಡೋದಿಲ್ಲ, ಇದಕ್ಕೆ ಸ್ವಲ್ಪ ಮುದ್ದೆ ಮಾಡ್ಕೊಂಬಿಟ್ರಾಯ್ತು ಅಂತ ಅಂದ್ಕೊಂಡು ಚೆನ್ನಾಗಾಗಿತ್ತು ನೋಡಿ, ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಚಾನಲ್ನ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು. ಇನ್ನು ಖಾರದ ಪುಡಿ ಯಾಕೆ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಅದನ್ನು ಕೂಡ ಟ್ರೈ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಅದಾದಮೇಲೆ ನೋಡಿ ಮೇಲ್ಗಡೆ ಬಂದಿದ್ವಿ. ಇದು ಇದು ನಾವು ಸೌದೆ ಒಲೆ ತೊಗೊಂಡಿದ್ವಿ ಧರ್ಮಸ್ಥಳ ಸಂಘದ ಕಡೆಯಿಂದ. ಅದು ಇವಾಗ ಉಪಯೋಗಕ್ಕೆ ಬಂದಿದೆ. ಒಲೆ ಮೇಲೆ ನಾವು ಅಡುಗೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಇದು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಏನು ರೆಸಿಪಿ ಮಾಡ್ತಾಯಿದ್ದೀವಿ ಅಂತ ಶೇರ್ ಮಾಡ್ತೀನಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಮತ್ತು ಸ್ಟಾರ್ಟಿಂಗು ಪೂಜೆ ಮಾಡಬೇಕಲ್ವ, ಒಲೆ ಅನ್ನಪೂರ್ಣೇಶ್ವರಿ ಇದ್ದಾಗೆ, ಹಾಗಾಗಿ ಸ್ಟಾರ್ಟಿಂಗು ಪೂಜೆಯಿಂದ ಸ್ಟಾರ್ಟ್ ಮಾಡಿ ವಿಡಿಯೋ ಮಾಡ್ತಾಯಿದ್ದೀವಿ. ನೋಡಿ, ಇಷ್ಟ ಆದರೆ ಪ್ಲೀಸ್ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನು ರೆಸಿಪಿ ಮಾಡಿದ್ವಿ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಾಗೆಯೇ ಅವಳು ಟ್ರೈಪೋಡ್ ಸ್ವಲ್ಪ ಸರಿ ಇರಲಿಲ್ಲ ಅಂತ ಅಂದ್ಕೊಂಡು ಟ್ರೈಪೋಡ್ ಸರಿ ಮಾಡ್ತಾಯಿದ್ಲು. ಮೇಲ್ಗಡೆ ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲೇ ಇರ್ಬೇಕು ಅನ್ಸ್ಬಿಡತ್ತೆ, ಅಷ್ಟು ಚೆನ್ನಾಗಿ ಪ್ರಶಾಂತವಾಗಿ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತಲ್ವ. ನಮ್ಮದು ಕೂಡ ಮನೆ ರೆಡಿ ಮಾಡೋದಿದೆ, ಮೇಲ್ಗಡೆ ಮನೆ ಕೂಡ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಈಗ ಬಂದು ನೋಡಿ, ಚೆನ್ನಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಪಾತ್ರೆ ಎಲ್ಲ ಏನೂ ಕರ್ಗಾಗೋದಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಇದೆ ನೋಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ನಾಳೆಯೊಂದಿಗೆ ಸಿಗ್ತೀನಿ.